Hi friends, welcome back to my YouTube channel Vinu Halli life kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ಹುಷಾರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಇದು ಸಬ್ಬಕ್ಕಿ ಸೊಪ್ಪು ತಂದಿದ್ದಾರೆ ನಮ್ಮ ಮನೆಯವರು. ಇವತ್ತು ಇದ್ರದ್ದೇನೆ ಹೆಸರು ಮಾಡಬೇಕು. ಒಂದು ಆರು ಏಳು ಸೂಟ್ ತೊಗೊಂಡು ಬಂದಿದ್ದಾರೆ. ಇದು ಬಂದು ಶುಕ್ರ ಸಾರಿ ಶುಕ್ರವಾರ ಅಂತೀನಿ, ಗುರುವಾರದ ವಿಡಿಯೋ. ಇವಾಗ ಬಂದು ಬಾಗಿಲೆಲ್ಲ ತೊಳೆದ್ಬಿಟ್ಟು ಒಲೆ ಮೇಲೆ ನೀರಿಟ್ಟಿದ್ದೀನಿ. ಇವತ್ತು ಸ್ನಾನ ಮಾಡಬೇಕು. ವಿನುಗೂ ಇನ್ನೇನು ಮೂರು ದಿನ ಆಗಿದೆ, ವೇದು ಪಾಪುಗೆ ಆರು ದಿನ ಆಗಿದೆ. ಹಾಗಾಗಿ ತಲೆನೂ ಬಾಚಿರಲಿಲ್ಲ, ಸ್ನಾನನೂ ಮಾಡಿರಲಿಲ್ಲ. ಇವತ್ತು ಸ್ನಾನ ಮಾಡಿಕೊಂಡು ಮಂಜುನಾಥ ಸಂಘದ್ದು ಒಂದು ಸ್ವಲ್ಪ ಕೆಲಸ ಇದೆ, ಊರಲ್ಲಿ ಹೋಗಬೇಕು. ಹಾಗಾಗಿ ಇವಾಗ ಬಂದುಬಿಟ್ಟು ಫಸ್ಟ್ ಈ ಥರ ಬೇಳೆ ಬೇಯಿಸ್ಕೊಂಡಿದ್ದೆ. ಅದಾದಮೇಲೆ ಸೊಪ್ಪಿಟ್ಟಿದ್ದೀನಿ. ಫಸ್ಟ್ ಬೇಳೆ ಬೇಯಿಸ್ಕೊಂಬಿಡೋಣ, ನಮ್ಮ ನೀರಿಗೆ ಬೇಗ ಬೇಯಲ್ಲ ಬೇಳೆ. ಹಂಗಾಗಿ ಫಸ್ಟು ಒಂದು ವಿಸಿಲ್ ಎರಡು ವಿಸಿಲ್ ಬೇಳೆ ಬೇಯಿಸ್ಕೊಂಡು ಅದಾದಮೇಲೆ ಈ ಥರ ಸೊಪ್ಪೆಲ್ಲ ಹಾಕ್ಕೊತೀನಿ. ಭಾಳ ಅಂದರೆ ಭಾಳ ಗಲೀಜಿತ್ತು ಸೊಪ್ಪಲ್ಲಿ, ಕ್ಲೀನ್ ಮಾಡ್ಕೊಳೋದು ಲೇಟ್ ಆಯಿತು. ಸ್ವಲ್ಪ ನಮ್ಮ ಮನೆಯವ್ರ ಹೆಲ್ಪು ತಗೊಂಡೆ ಇವತ್ತು. ಅದಾದಮೇಲೆ ಪಾತ್ರೆಗಳೆಲ್ಲ ಹಾಗೆ ಇತ್ತಲ್ವ, ಪಾತ್ರೆಗಳನ್ನೆಲ್ಲ ತೊಳೆದೆ. ನೈಟು ಇಷ್ಟೊತ್ತು ಇದು ಬಂದು ಬೆಳಗಿನ ಜಾವ ತೊಳೆದಿರೋದು, ನೈಟ್ ತೊಳೆಯೋಕ್ಕಾಗಿರಲಿಲ್ಲ. ಹಂಗಾಗಿ ಇದು ತೊಳೆದ್ಬಿಟ್ಟು ಹೊರಗೆ ಇಟ್ಟಿದ್ದೆ, ನೀರೆಲ್ಲ ಇಮಿರ್ಕೊಂಡ್ಲಿ ಅಂತ ಹೇಳ್ಬಿಟ್ಟು. ಇವಾಗ ಬಂದು ಜೋಡಿಸ್ಕೊತೀನಿ. ಇದಾದಮೇಲೆ ಇಲ್ಲಿ ಶೇಂಗಾ ಬೀಜ ಮರ್ತು ಮರ್ತು ಒಲೆ ಮೇಲೆ ಇಟ್ಬಿಟ್ಟಿದ್ದೆ. ಹಂಗಾಗಿ ಅರಿದೆ ಮರದೆ ಉರಿ ಉರಿಬಾರ್ದು, ಒಲೆ ಮೇಲೆ ಹಂಚಿಕ್ಬಾರ್ದು ಅಂತ ಹೇಳಿದ್ನಲ್ಲ, ಹಂಗಾಗಿ ಅದ್ರ ಮೇಲೆ ಹಚ್ಚಿ ಇಟ್ಬಿಟ್ಟೆ. ಸ್ಟವ್ ಸ್ಟವ್ ಹಚ್ಚಿದೆ, ಹಂಗೆ ನಿಲ್ಲಿಸ್ಬಿಟ್ಟೆ, ಯಾಕೆ ಬೇಕು ಆಮೇಲೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಕಾಯಿ ಮತ್ತು ತುರಿಯೋಕ್ಕೆ ಸೊಪ್ಪಿಗೆ ಕಾಯಿ ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡರಿಂದ ಮೂರು ನೀರುಳ್ಳಿ ಹೆಚ್ಕೊಂಡಿದ್ದೀನಿ, ಒಗ್ಗರಣೆಗೂ ಮತ್ತು ಸಾಂಬಾರಿಗೆ, ಸಾಂಬಾರಿಗೆ ಒಗ್ಗರಣೆಗೂ ಮತ್ತು ಸೊಪ್ಪಿಗೆ ಒಗ್ಗರಣೆಗೆ ಅಂತ. ಮೆಣಸಿನ್ಕಾಯಿ ಬಂದು ಆ ಕಡೆ ನಮ್ಮ ಅಜ್ಜಿಯರ ಮನೇಲಿ ತಗೊಂಡೋಗ್ಬಿಟ್ಟು ಹುರ್ಕೊಂಡು ಬಂದಳು, ಇನ್ನೂ ಕಳಿಸಿದೆ ಇನ್ನೂ ಹತ್ರ. ಹಾಗಾಗಿ ಶೇಂಗಾ ಬೀಜ ಹುರ್ಕೊಂಡೇನೆ ಹಂಗೆ ಹಾಕ್ಬಿಟ್ಟೆ, ಮರ್ತು ಹಾಕಿದ್ನಲ್ಲ ಬಾಣಲೆಯಲ್ಲಿ. ಅದಾದಮೇಲೆ ಕೊತ್ತಂಬರಿನೂ ತೊಗೊಂಬಂದಿದ್ರು ನಮ್ಮ ಮನೆಯವರು, ಒಂದು ನಾಲ್ಕು ಸೀಡೆನೂ ತೊಗೊಂಬಂದಿದ್ರು. ಅದನ್ನು ನೀಟಾಗಿ ಸೋಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಹುಣಸೆಹಣ್ಣು ಹಾಕ್ಕೊತಿದ್ದೀನಿ. ಇದ್ರ ಜೊತೆ ಇನ್ನೇನಪ್ಪ ಅಂತ ಹೇಳಿದ್ರೆ ಬೇಳೆ ನೀರು ಬ ಸೊಪ್ಪಿನ ಜೊತೆ ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ಅದು, ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡು ಒಗ್ಗರಣೆಗೆ ಇಟ್ಕೊಳ್ಬೇಕು. ಒಗ್ಗರಣೆಗೆ ಇಟ್ಕೊತೀನಿ. ನಾನು ಬಂದು ಈ ಥರ ಮಾಡ್ಕೊತೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಸೊಪ್ಪಿನ ಹೆಸರು ಈ ಥರ ಎಲ್ಲ ಇವಾಗ ನೋಡಿರಿ ಅಳ್ಟ್ಕೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ಮಾಡಿದ ಮೇಲೆ ಎಲ್ಲ ಕ್ಲೀನ್ ಮಾಡಬೇಕು. ವೇದು ಪಾಪು ಸ್ವಲ್ಪ ಹಠ ಅಂದರೆ ಹಠ ಮಾಡ್ತಾಯಿದ್ದಾನೆ. ಇವತ್ತೂ ಅವ್ರ ಅಪ್ಪಾಜಿ ಹತ್ರ ಬಿಟ್ಬಿಟ್ಟು ಬಂದಿದ್ದೀನಿ, ಬಿಟ್ಟು ಬಂದಿದ್ದೀನಿ. ಇವಾಗ ಬಂದು ಫಸ್ಟು ಸೊಪ್ಪಿಗೆ ಒಗ್ಗರಣೆಗೆ ಹಾಕ್ಕೊಂಬಿಡೋಣ, ಅದಾದಮೇಲೆ ಸಾರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಾಂಬಾರಿಗೆ ನಾನು ಮಿಕ್ಸಿಯಲ್ಲಿ ರುಬ್ಬಕ್ಕೂ ಹಾಕಿದ್ದೀನಿ ಬೆಳ್ಳುಳ್ಳಿ ಮತ್ತು ಸಾಂಬಾರಿಗೆ ಹೊರಗಡೆ ಒಗ್ಗರಣೆಗೆ ಹಾಕೋಣ ಅಂತಲೂ ಇಟ್ಟಿದ್ದೀನಿ. ಇದು ಫಸ್ಟು ಸೊಪ್ಪಿಗೆ ಹಾಕ್ಕೊಂಬಿಡೋಣ.
ಮಕ್ಕಳು ತಿಂತಾರೆ, ಸೊಪ್ಪಂದರೆ ಇಷ್ಟ ಅಂತ ಹೇಳ್ಬಿಟ್ಟು ಸೊಪ್ಪಿಗೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆ. ಇವತ್ತು ಬಂದು ಭಾಳ ಸೊಪ್ಪಿದೆ, ತಿನ್ನಲ್ಲ. ಕಡಿಮೆ ಸೊಪ್ಪಿದ್ದಾಗ ನಾನು ತಿಂತೀನಿ ನಾನು ತಿಂತೀನಿ ಅಂತ ಇರ್ತಾರೆ. ಈ ಥರ ನಮ್ಮ ವಿನು ವೇದು. ಇವಾಗ ಏನು ಕಾಯಿ ಹಾಕಿ ಇಟ್ಕೊಂಡಿದ್ದೀನಿ ಬಾಣಲೆಯಲ್ಲಿ, ಅದು ಸೊಪ್ಪಿಗೆ ಕಲಿಸ್ತೀನಿ ನಾನು. ಕಾಯಿ ಭಾಳ ಇದ್ದರೆ ಸೊಪ್ಪಿಗೆ ಚೆನ್ನಾಗಿರುತ್ತೆ. ಏನು ಮಾಡ್ತೀನಿ, ಕಾಯಿದೊಂದು ಪ್ರಾಬ್ಲಮ್ ಅಲ್ಲ, ಹಾಗಾಗಿ ಸ್ವಲ್ಪನೇ ಒಂದು ಅಪ್ಪೆ ಹಾಕ್ಕೊಂಡಿದ್ದೀನಿ. ಇಲ್ಲಾಂದಿದ್ರೆ ಒಂದು ಕಾಯಿ ಫುಲ್ಲು ಸೊಪ್ಪಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಹಸಿ ಈರುಳ್ಳಿ ನನಗೆ ಇಷ್ಟ, ಹಂಗಾಗಿ ಸೊಪ್ಪಿನ ಜೊತೆ ತಿನ್ನೋಕ್ಕಂತ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಒಗ್ಗರಣೆ ಬಂದು ಮಾಡಲಿ. ಇವಾಗ ಬಂದು ನೋಡ್ತಾ ಇರ್ಬೋದು, ಸೊಪ್ಪೆಲ್ಲ ನೀಟಾಗಿ ಹಿಂಡ್ಬಿಟ್ಟು ಕಾಯಿ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಹಸಿರಿನ ಈರುಳ್ಳಿ ಅದೇ ಹೇಳಿದ್ನಲ್ಲ ನನಗೆ ಇಷ್ಟ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನೆಗಡಿ ಫೀವರ್ ಅನ್ನೋದಿದೆ, ಪೂರ್ತಿಯಾಗಿ ಏನು ಕಮ್ಮಿ ಆಗಿಲ್ಲ, ಒಂಥರ ಮೂಗು ಕಟ್ಟದಂಗೆ ಆಗಿದ್ರು ಅದು ನೆಗಡಿ ಅದು ಇದೆ. ಇನ್ಮೇಲಿಂದೆ ಅದೇ ಕೆಂಡದಲ್ಲಿ ರಾಗಿ ಹಿಟ್ಟು ಹಾಕ್ಬಿಟ್ಟು ಅದು ಹೊಗೆ ತಗೊಬೇಕು, ಹಂಗಾದರೆ ಬೇಗ ಕಮ್ಮಿ ಆಗುತ್ತೆ ನನಗೆ. ಒಗ್ಗರಣೆ ಇವಾಗ ಇದನ್ನ ಮುಚ್ಚಿಡ್ತೀನಿ. ಇನ್ನೂ ಸೊಪ್ಪೆಲ್ಲ ಪೂರ್ತಿಯಾಗಿ ಹಿಂಡಿಲ್ಲ, ಹಾಗಾಗಿ ಫಸ್ಟ್ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಡ್ತೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಟೈಮ್ ಆಗಿಬಿಟ್ಟಿದೆ, ಆಲ್ರೆಡಿ ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ. ಈ ಕಡೆ ಒಂದು ಒಲೆ ಮೇಲೆ ಮುದ್ದೆಗೆ ಇಟ್ಟಿದ್ದೀನಿ, ಅನ್ನ ಆಲ್ರೆಡಿ ಆಗಿದೆ. ಇವಾಗ ಏನು ಹರಡಿರೋದಿದೆಯೋ ಅದನ್ನೆಲ್ಲ ಅವ್ರು ಹೋಗೋ ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿಬಿಡ್ಬೇಕು. ಹಾಗಾಗಿ ಫಸ್ಟು ಸಾರಿಗೆ ಒಗ್ಗರಣೆಗೆ ಹಾಕ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಬಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊತೀನಿ ಒಗ್ಗರಣೆಗೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು ಆಗೋಷ್ಟು ಒಗ್ಗರಣೆಗೆ ಅಂತಂದು ಎತ್ತಿಟ್ಕೊಂಡಿದ್ದೀನಿ. ಮುರಿದ್ಬಿಟ್ಟು ಇದು ನೀರುಳ್ಳಿ ಬೆಳ್ಳುಳ್ಳಿನೂ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ರುಬ್ಬಕ್ಕೂ ಹಾಕ್ಕೊಂಡಿದ್ದೆ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಅದನ್ನು ಸ್ಕಿಪ್ ಆಗಿದೆ, ಸಾರಿ. ಈ ಥರ ಬಂದು ನಾವು ಬಸ್ಸಾರು ಸೊಪ್ಪಿನ ಹೆಸರು, ನಾವು ಅನ್ನೋದು ಸೊಪ್ಪಿನ ಹೆಸರು, ಒಂದೊಂದು ಕಡೆ ಸೊಪ್ಪಿನ ಉಪ್ಸಾರು ಬಸ್ಸಾರು ಅಂತಾರಲ್ಲ ಅದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಪ್ಲೀಸ್ ನನ್ನ ವೀಡಿಯೋನ ಲೆಂತಿಯಾಗಿ ಏನು ಅಷ್ಟೊಂದು ಲೆಂತಿಯಾಗಿ ಏನು ಇರಲ್ಲ, ನೋಡಿ ಫುಲ್ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡ್ತಾ ನೋಡಬೇಡಿ, ನಿಮಗೂ ಅರ್ಥ ಆಗಲ್ಲ. ಇವಾಗ ಬಂದುಬಿಟ್ಟು ನೋಡಿರಿ, ನಾನು ಈ ಥರ ಮಸಾಲೆ ರುಬ್ಬಿರೋ ಮಿಶ್ರಣ ಮತ್ತು ಬಸ್ಕೊಂಡು ಇಟ್ಕೊಂಡಿರ್ತೀವಲ್ಲ ಹೆಸರು, ಅದನ್ನು ಎರಡು ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆ ಇದರಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಬಂದು ಇದನ್ನು ಒಲೆ ಮೇಲೆ ಒಂದು ಕುದಿ ಕುದಿಸ್ತೀನಿ, ಭಾಳ ಹೊತ್ತೇನು ಕುದಿಸೋಲ್ಲ. ನನಗೆ ಈ ಥರ ಸಾಂಬಾರಿಗೆ ಒಗ್ಗರಣೆ ಹಾಕಿದ ತಕ್ಷಣ ಹೆಸ್ರು ಹಾಕ್ತೀವಲ್ಲ ಅದು ಅಂದರೆ ಇಷ್ಟ, ಹಂಗಾಗಿ ಇದರಲ್ಲೇ ಸ್ವಲ್ಪ ಎತ್ತಿಟ್ಕೊತೀನಿ ನಾನು. ಇವಾಗ ಬಂದುಬಿಟ್ಟು ಮುದ್ದೆಗೆ ಅರ್ಧ ಕುದ್ದೋಗ್ಬಿಟ್ಟಿತ್ತು, ಅದನ್ನು ಆಫ್ ಮಾಡಿಬಿಟ್ಟು ಇವಾಗ ಹಿಂಡಿದ್ದೆಲ್ಲ ಆಯಿತು ಸೊಪ್ಪನ್ನ. ಹಾಗಾಗಿ ಒಗ್ಗರಣೆ ಮಿಶ್ರಣ ಮತ್ತು ಸೊಪ್ಪಿಂದು ತುರಿದಿಟ್ಕೊಂಡಿರೋ ಕಾಯಿ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ, ಕೈಯೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಸೌಟಲ್ಲಿ ಅಷ್ಟೊಂದು ಕ್ಲಿಯರಾಗಿ ಬರಲ್ಲ, ಹಿಂಡಿರೋದು ಹಂಗೆ ಇರುತ್ತಲ್ಲ, ಹಾಗಾಗಿ ಈ ಥರ ಮಾಡ್ಕೊತೀನಿ. ಯಾರು ತಪ್ಪು ತಿಳ್ಕೊಬೇಡ್ರಿ ಕೈಯಲ್ಲಿ ಕಲಿಸ್ತಾರೆ ಅಂತ, ಅದು ಕೈಯಲ್ಲಿ ಕಲಸಿದ್ರೇ ಚೆನ್ನಾಗೆ, ಹಾಗಾಗಿ ಕೈಯಲ್ಲೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಫ್ರೆಂಡ್ಸ್ ನಾವು ನಮ್ಮ ಮನೇಲಿ ಸೊಪ್ಪಿನ ಹೆಸರು ಮಾಡೋವಂಥದ್ದು. ಹಿಂದಿನ ವ್ಲಾಗಲ್ಲೂ ಒನ್ ಡೇ ತೋರಿಸಿದೆ, ಇವಾಗ ಒಂದು ಎರಡು ತಿಂಗಳ ಹಿಂದೆ. ಇವತ್ತೂ ಅದನ್ನೇ ತೋರಿಸ್ತಾ ಇದ್ದೀನಿ ಅಂತ ಬೇಜಾರಾಗಬೇಡ್ರಿ, ಇದು ಇವತ್ತಿನ ಬ್ಲಾಗ್ ಅಲ್ವಾ, ಹಂಗಾಗಿ.
ಇದ್ರ ಜೊತೆ ನಾನು ಶೇಂಗಾ ಪುಡಿ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ಶೇಂಗಾ ಪುಡಿ ಮಾಡಬೇಕಂತಂದರೆ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ಕೊಬೇಕಲ್ಲ. ಇವಾಗ ಹುರಿಯೋ ಹಾಗಿಲ್ಲ, ಯಾಕಂದರೆ ಮಕ್ಕಳಿಗೆ ಅಮ್ಮ ಬಂದಿದೆ, ನಿಮಗೆಲ್ರಿಗೂ ಗೊತ್ತೇ ಇದೆ. ಹಂಗಾಗಿ ಶೇಂಗಾ ಬೀಜದ ಪುಡಿ ಹಾಕ್ತಾಯಿಲ್ಲ, ಬರೀ ಇಷ್ಟೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಮನೆ ಕೆಲಸನೂ ತುಂಬ ಇದೆ. ಸ್ನಾನ ಮಾಡಿಬಿಟ್ಟು ಅದೇ ಮಂಜುನಾಥ ಸಂಘದ್ದು ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬೇರೆ ಹೋಗಬೇಕು. ಇವಾಗ ಬಂದು ನಮ್ಮ ಮನೆಯವ್ರೂ ರೆಡಿ ಆಗಿದ್ದಾರೆ, ಹಂಗಾಗಿ ಅವ್ರಿಗೆ ತಟ್ಟೆಗೆ ಮುದ್ದೆ ಸಾಂಬಾರು ಹಾಕಿಟ್ಟಿದ್ದೀನಿ. ಇವಾಗ ಅದಾದಮೇಲೆ ಅವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಈ ಥರ ಮುದ್ದೆ ಬಸ್ಸಾರು ಉಪ್ಪು ಏನು ಬೇಕಾದರೂ ಅಂದ್ಕೊಳ್ರಿ, ರೆಡಿ ಆಯಿತು. ಇನ್ನು ಪುಟ್ಟಿನೂ ಊಟ ಮಾಡ್ತಾ ಇದ್ದಾಳೆ ಇವಾಗ. ನಂದನ್ನು ಸ್ನಾನ ಮುಗೀತು, ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಇದಾದಮೇಲೆ ಇವತ್ತು ವೇದು ಊಟ ಮಾಡಿಸೋದು ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು. ವೇದು ಒಂದೊಂದು ಸರಿ ಹಂಗೆ ಆಟ ಮಾಡಿಬಿಡ್ತಾನೆ. ಇವಾಗ ನಮಗೆ ಹೇಳಿದ್ದು ಟೈಮ್ ಬಂದುಬಿಟ್ಟು ನಮ್ಮ ಎಸ್ ಪಿ ಅವರು ಎಂಟು ಸಾರಿ ಎಂಟು ಅಲ್ಲ ಹತ್ತುವರೆ ಹಂಗೆ ಬನ್ನಿ ಅಂತ. ಇವಾಗ ಆಲ್ರೆಡಿ ಹತ್ತುವರೆ ಆಗೋಗ್ಬಿಟ್ಟಿದೆ, ಹನ್ನೊಂದು ಗಂಟೆ ಆಗುತ್ತೋ ಏನೋ ಅಲ್ಲಿಗೆ ಹೋಗೋ ಅಷ್ಟರಲ್ಲಿ. ಏನು ಕೆಲಸಪ್ಪ ಅಂತ ಹೇಳಿದರೆ, ನಮ್ಮ ಸಂಘದ ಸದಸ್ಯರಲ್ಲಿ ಒಬ್ಬರು ರಿಮೂವ್ ಆಗ್ತಾಯಿದ್ದಾರೆ, ಅಂದರೆ ಸಂಘ ಬಿಡ್ತಾಯಿದ್ದಾರೆ. ಅವ್ರಿಗೆ ನಾವು ಸದಸ್ಯರಾದಂಥ ಪ್ರತಿನಿಧಿಗಳಾದಂಥ ನಾವು ಹೋಗ್ಬಿಟ್ಟು ಇಬ್ಬರು ಸೈನ್ ಮಾಡಿ ನಾವು ತಂಬು ಕೊಟ್ಟು ಅವ್ರಿಗೆ ಅವ್ರ ದುಡ್ಡನ್ನ ವಾಪಸ್ ಕೊಡಿಸೋ ಅಂಥದ್ದು ಅದೇ ಕೆಲಸ. ಯಾಕೋ ಗೊತ್ತಿಲ್ಲ, ಅವರು ನಾವು ಸಂಘದಲ್ಲಿರಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ಇಲ್ಲದೆ ಇರೋ ಕಾರಣ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಕಟ್ಟಿರೋಂಥ ದುಡ್ಡು ಅವ್ರಿಗೆ ವಾಪಸ್ ಕೊಡಿಸೋಕ್ಕೆ ಹೋಗ್ತಾಯಿದ್ದೀವಿ. ಇಷ್ಟು ದಿನನೂ ಹಂಗೇನೆ ವೆದರ್ ಚೇಂಜ್ ಇತ್ತು, ಈಗ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಮುಖ ಮತ್ತು ತುಟಿ ಕೈ ಕಾಲುಗಳಂತೂ ತುಂಬ ಹೊಡಿತಾ ಇದ್ದಾವೆ. ಹಂಗಾಗಿ ವ್ಯಾಸ್ಲಿನ್ ಹಚ್ಚದಲ್ಲೇ ಇರೋಕ್ಕೆ ಆಗಲ್ಲ ಅಂತ ಹೇಳ್ಬೋದು. ವೇಲು ಪಾಪುನ ಇವಾಗ ಅವ್ರ ದೊಡ್ಡಮ್ಮ ಬೇರೆ ಕಳೆಗೆ ಹೋಗಿದ್ದಾರೆ, ಎಲ್ಲಿ ಬಿಟ್ಟು ಹೋಗಬೇಕು ಅನ್ನೋದು ಅದೊಂದೇ ಚಿಂತೆ ಆಗಿಬಿಟ್ಟಿದೆ ನನಗೆ. ಎಂತೆಂಥದ್ದು ಬಾಡಿ ಲೋಷನ್ ಬಂದ್ರೂ ವ್ಯಾಸ್ಲಿನಿಗೆ ಸರಿಸಮ ಅದು ಯಾವುದೂ ಇಲ್ಲ. ಅದಕ್ಕೇ ಬೇಗ ಏನೇ ಅಂದರೂ ತುಟಿ ಹೊಡೆದಿರೋದು ಹೋಗೋದು. ಹಂಗಾಗಿ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು ಇವಾಗ. ಬೇರೆ ಏನು ಹಚ್ಚಿದ್ರೂ ಅದು ಬೇಗ ಕಮ್ಮಿ ಆಗಲ್ಲ. ಹಂಗಾಗಿ ನನಗೆ ಹಿಂಡಿನೂ ಅಷ್ಟೇ. ನಮ್ಮ ಕಡೆ ಹೆಂಗೆ ಅಂದರೆ ಅಮ್ಮ ಬಂದರೆ ತಲೆ ಬಾಚಂಗಿಲ್ಲ. ಹಂಗಾಗಿ ನಾನೊಂದು ವೇದು ಪಾಪುಗೆ ಬಂದು ಒಂದು ಐದು ದಿನ ಆದಮೇಲೆ ಬಾಚೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ವಿನುಗೆ ಸ್ಟಾರ್ಟ್ ಆಯಿತು. ವಿನುಗ ಇವತ್ತಿಗೆ ಮೂರು ದಿನ, ಹಂಗಾಗಿ ಇವತ್ತು ತಲೆ ಬಾಚ್ಕೊಬೇಕು. ತುಂಬ ಅಂದರೆ ತುಂಬ ಕೂದಲು ಉರಿತಾ ಇದ್ದಾವೆ. ಈ ಥರ ಟೈಮಲ್ಲಿ ನನ್ನದು ಏರು ಭಾಳ ರಿಮೂವ್ ಆಗುವಂಥದ್ದು. ಮನು ಮನೇಲಿರೋದ್ರಿಂದ ಇವತ್ತು ನಮಗೆ ನೋಡಿ ಕರ್ಕೊಂಡು ಹೋಗೋಕೆ ತುಂಬ ಉಪಯೋಗ ಆಯಿತು. ನಾವೇ ಪ್ರತಿನಿಧಿಗಳಾಗಿರೋದ್ರಿಂದ ನಮ್ಮ ಅಕ್ಕನ ಹತ್ರ ಬಿಟ್ಬಿಟ್ಟು ಬಂದೆ. ನಮ್ಮ ಅಜ್ಜಿ ಆರಾಮಾಗಿ ಇದ್ದರು ಮನೆ ಹತ್ರ, ಇಲ್ಲ ನನ್ನ ಕೈಲಿ ನೋಡ್ಕೊಳಕ್ಕಾಗಲ್ಲ ಅಂದರು. ಹಂಗಾಗಿ ಹೊಲದಲ್ಲೇ ಕೂರ್ಸಿ ಬಂದಿದ್ದೀನಿ ಅವ್ರ ದೊಡ್ಡಮ್ಮನ ಹತ್ರ. ಇದೆ ನೋಡಿ ನಮ್ಮ ಸೇವಾ ಸೆಂಟರ್ ಮಂಜುನಾಥ ಸಂಘದ ಇವರೇ. ಅವ್ರ ಹೆಸರು ಬಂದುಬಿಟ್ಟು ಅನುಷ್ಯಕ್ಕ ಅಂತ ಹೇಳ್ಬಿಟ್ಟು, ನಾವು ಬರ್ತೀವಿ ನಮ್ಮನ್ನು ವೀಡಿಯೋ ಮಾಡ್ಕೊಳಮ್ಮ ಅಂತ ಹೇಳಿದರು. ಆಯಿತು ಅಂತ ಹೇಳ್ಬಿಟ್ಟು ಮುಖ ತೋರಿಸ್ತೇನೆ, ಸುಮ್ಮನೆ ನಾನೊಂದು ಕ್ಲಿಪ್ ಇರಲಿ ಅಂತ ಹೇಳಿ ನಾವು ತುಂಬ ಹೊತ್ತು ಕಾದ್ವಿ. ಅದಾದಮೇಲೆ ನಮ್ಮ ಅಕ್ಕ ಬಂದು ಅವ್ನು ಭಾಳ ಆಟ ಮಾಡಿದ್ನಂತೆ, ಹಂಗಾಗಿ ನೋಡಿ ಜೋಲಿಯಲ್ಲಿ ಮಲಗಿಸ್ಬಿಟ್ಟು ಹೋಗಿದ್ದಾರೆ ಕಳೆಗೆ. ಇವಾಗ ಬಂದು ಎದ್ದು ಆಟ ಆಡ್ತಾ ಇದ್ದಾನೆ ಇದು ಪಾಪ. ನಾನು ಬಂದ ತಕ್ಷಣ ಬಟ್ಟೆಗಳನ್ನೆಲ್ಲ ನೆನೆಸೋಣ ಅಂತ ಎಲ್ಲ ನೆನೆಯೋಕೆ ಹಾಕಿದ್ದೀನಿ. ಇಲ್ಲಿ ಕೂರಿಸ್ಕೊಂಡು ಇವಾಗ ಊಟ ಮಾಡಿಸ್ತಾ ಇದ್ದೀನಿ. ಇವತ್ತು ಪರವಾಗಿಲ್ಲ, ಬೆಳಗ್ಗೆನೂ ಆಟ ಮಾಡಾದ್ರೂ ಹೊಟ್ಟೆ ತುಂಬ ಊಟ ಮಾಡಿದ್ದಾನೆ. ಇವಾಗಲೂ ಹಂಗೆ ಚೆನ್ನಾಗಿ ಊಟ ಮಾಡ್ತಾ ಇದ್ದಾನೆ. ವಿನುಗೂ ಆ ಕಡೆ ಇಟ್ಕೊಟ್ಟಿದ್ದೀನಿ. ಏನು ಮಾಡಿದ್ರು ಒಳಗಡೆ ಊಟ ಮಾಡಲ್ಲ ನೋಡ್ರಿ, ಹಿಂಗೆ ಹೊರಗಡೆನೇ ಬಂದೆ ನನ್ನ ಮಕ್ಕಳು ಊಟ ಮಾಡೋ ಅಂಥದ್ದು. ಅವ್ರಿಗೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ಆವಾಗಲೇ. ಇವಾಗ ಬಂದುಬಿಟ್ಟು ಇವರು ಊಟ ಮಾಡಿಸಿದ ಮೇಲೆ ಸ್ವಲ್ಪ ಚೆನ್ನಾಗಿ ಕೊಳೆ.